ಶಿವಕುಮಾರ್ ಅವರ ಬಳಿ ಬೈರಮಂಗಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು ತಮ್ಮ ಮೇಲೆ ಆಗ್ತಾ ಇರುವಂತಹ ಬಲವಂತದ ಭೂಸ್ವಾಧೀನ ದೌರ್ಜನ್ಯಕ್ಕೆ ಸಂಬಂಧಪಟ್ಟು ಮನವಿಯನ್ನು ಸಲ್ಲಿಸಲು ಹೋದಾಗ ಡಿ ಕೆ ಶಿವಕುಮಾರ್ ಅವರು ತಾನು ಒಬ್ಬ ಜನಪ್ರತಿನಿಧಿ ಎನ್ನುವುದನ್ನು ಮರೆತು ಒಬ್ಬ ರೌಡಿ ರೀತಿಯಲ್ಲಿ ಪುಂಡು ರೌಡಿ ಭಾಷೆಯಲ್ಲಿ ಮಾತನಾಡಿ ರೈತರನ್ನ ಬೆದರಿಸಲಿಕ್ಕೆ ಮಾಡಿರ್ತಕ್ಕಂಥ ಪ್ರಯತ್ನವನ್ನು ಇಡೀ ರಾಜ್ಯದ ರೈತ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ ಡಿ ಕೆ ಶಿವಕುಮಾರು ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ ಈ ರೀತಿ ಇಷ್ಟೊಂದು ರಾಜಕೀಯ ಸ್ಥಾನಮಾನ ಪಡೆದಿರ್ತಕ್ಕಂಥದ್ದು ಜನರು ಕೊಟ್ಟ ಮತದಾನದ ಭಿಕ್ಷೆಯಿಂದ ಅಂತಕ್ಕಂಥದ್ದನ್ನು ಡಿ ಕೆ ಶಿವಕುಮಾರ್ ತಿಳಿಬೇಕು ಜನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವಿ ನಾವು ಡಿ ಕೆ ಶಿವಕುಮಾರು ಏನು ಭಾರಿ ದೊಡ್ಡ ಪಾಳೆಗಾರ ಅಂತೇಳಿ ಮೆರೆಯೋದಕ್ಕೆ ಅವಕಾಶ ಇಲ್ಲ ನೋಡಿದ್ದೀವಿ ನಾವು ಇತಿಹಾಸದುದ್ದಕ್ಕೂ ನಾನು ದೊಡ್ಡವನು ಅಂತೇಳಿ ಮೆರೆದಂಥವರೆಲ್ಲ ಏನಾಗಿದ್ದಾರೆ ಅಂತೇಳಿ ನಾವು ನೋಡಿದ್ದೀವಿ ಈ ರೀತಿಯ ಒಂದು ವರ್ತನೆ ಪ್ರಜಾಪ್ರಭುತ್ವಕ್ಕೆ ಅವಮಾನ ಮಾಡ್ತಕ್ಕಂಥ ವರ್ತನೆ ಜನ ಜನತೆಗೆ ಅವಮಾನ ಮಾಡಿರ್ತಕ್ಕಂಥ ಒಂದು ವರ್ತನೆ ಸರ್ಕಾರಕ್ಕೆ ಕಳಂಕ ತರ್ತಕ್ಕಂಥ ಒಂದು ವರ್ತನೆ ಈ ವರ್ತನೆಗೆ ಬಹಿರಂಗವಾಗಿ ಡಿ ಕೆ ಕ್ಷಮೆ ಯಾಚಿಸಬೇಕು ಅಂತ ಇವತ್ತು ನಡೆದಿರ್ತಕ್ಕಂಥ ಇಲ್ಲಿ ಏನು ಪ್ರತಿಭಟನೆ ಮುಖಾಂತರ ನಾವು ಆಗ್ರಹಿಸ್ತಾ ಇದ್ದೀವಿ ಎರಡನೇದು ಅವರು ಪದೇ ಪದೇ ಹೇಳ್ತಾ ಇದ್ದಾರೆ ಬೈರ್ಮಂಗಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು ನಮ್ಮ ಭೂಸ್ವಾಧೀನಕ್ಕೆ ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ ಎಪ್ಪತ್ತಕ್ಕಿಂತ ಹೆಚ್ಚು ಒಪ್ಪಿಗೆ ಕೊಟ್ಬಿಟ್ಟಿದ್ದಾರೆ ಅಂತ ಪದೇ ಪದೇ ಅವರು ಹೇಳ್ತಾ ಇದ್ದಾರೆ ಇದು ಅಪ್ಪಟ ಸುಳ್ಳು ಡಿ ಕೆ ಶಿವಕುಮಾರ್ ಅವರು ಸುಳ್ಳು ಹೇಳೋದನ್ನು ತಕ್ಷಣ ನಿಲ್ಲಿಸಬೇಕು ಮತ್ತು ಅವ್ರು ಮಾಡ್ತಾ ಇರುವಂಥ ಬಲವಂತದ ಭೂಸ್ವಾಧೀನದ ಪ್ರಯತ್ನಕ್ಕೆ ಹೋರಾಟ ಮಾಡ್ತಿರ್ತಕ್ಕಂಥ ರೈತರನ್ನು ಯಾವುದೋ ಒಂದು ಪಕ್ಷಕ್ಕೆ ಸೇರಿದವರು ಅನ್ನುವಂಥ ರೀತಿಯಲ್ಲಿ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ ಅದು ಕೂಡ ಸಂಪೂರ್ಣ ಸುಳ್ಳು ನಾವು ಇಲ್ಲಿ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಬೈರಮಂಗ್ಲ ಕಂಚಕಾರ್ನಹಳ್ಳಿ ವ್ಯಾಪ್ತಿಯ ರೈತರು ನಾವು ಪಿತ್ರಾರ್ಜಿತವಾಗಿ ನಾವು ಸ್ವತ್ತನ್ನು ಉಳಿಸ್ಕೋಕ್ಕಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ಈ ಭೂಸ್ವಾಧೀನ ಒಂದು ಇದ್ದು ಈ ಭೂಸ್ವಾಧೀನ ಬಲುವಂಥದ್ದು ಯಾವ ಪಂಚಾಯಿತಿಯವ್ರನು ಕೇಳಿಲ್ಲ ಯಾವ ಗ್ರಾಮ ಸಭೆಯಲ್ಲೂ ಕೇಳಿಲ್ಲ ಯಾವ ರೈತರೂ ಕೇಳಿಲ್ಲ ನಮ್ಮ ತಾತ ಮುತ್ತಾತನ ಕಾಲದಿಂದ ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೆ ಹೋಗಬೇಕಾಗಿರ್ತಕ್ಕಂಥ ಒಂದು ಆಸ್ತಿಯನ್ನು ಉಳಿಸ್ಕೊಳ್ಳಿಕ್ಕಾಗಿ ನಡೆಸ್ತಾ ಇರ್ತಕ್ಕಂಥ ಒಂದು ನ್ಯಾಯಬದ್ಧವಾದ ಕಾನೂನುಬದ್ಧವಾದಂಥ ಒಂದು ಹೋರಾಟವನ್ನು ಪಕ್ಷ ರಾಜಕಾರಣದ ಹೆಸರಿನಲ್ಲಿ ಅಪಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು ಇದು ಭೂಮಿಯನ್ನು ದರೋಡೆ ಮಾಡುವ ದುರುದ್ದೇಶಕ್ಕಾಗಿ ನಡೆಸ್ತಾ ಇರ್ತಕ್ಕಂಥ ಅಪಪ್ರಚಾರ ಅಂತೇಳಿ ಡಿ ಕೆ ಶಿವಕುಮಾರ್ ಅವರ ಮಾತನ್ನು ಉಗ್ರವಾಗಿ ಖಂಡಿಸ್ತೀವಿ ಡಿ ಕೆ ಶಿವಕುಮಾರ್ ಅವರು ರೈತರಿಗೆ ಸವಾಲು ಹಾಕಿದ್ದಾರೆ ನಿಮ್ಮ ಕೈಲಿ ಕೇವಲ ಧಿಕ್ಕಾರ ಕೂಗುಕ್ ಮಾತ್ರ ಆಗುತ್ತೋ ಇನ್ನೇನು ಆಗಲ್ಲ ಅಂತ ಹೇಳಿದ್ದಾರೆ ನಾವು ನೆನಪು ಮಾಡ್ತಾ ಇದ್ದೀವಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಸಾವಿರದ ನೂರ ತೊಂಬತ್ತೆಂಟು ದಿನಗಳ ಕಾಲ ನಡೆದ ಹೋರಾಟದಲ್ಲಿ ಕೂಡ ಆ ಭಾಗದ ಜನಪ್ರತಿನಿಧಿಗಳು ಡಿ ಕೆ ಶಿವಕುಮಾರ್ ರೀತಿಯ ವರ್ತನೆಯನ್ನೇ ಮಾಡಿದರು ಅದಕ್ಕೆ ಸರಿಯಾದಂಥ ಉತ್ತರ ಕೊಟ್ಟು ಇಡೀ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಪಡಿಸ್ಕೊಳ್ತಕ್ಕಂಥ ಒಂದು ಆದೇಶವನ್ನು ಪಡೆದು ರೈತ ಸಮುದಾಯ ಸರಿಯಾಗಿ ಉತ್ತರ ಕೊಟ್ಟಿದೆ ಇದೇ ಕಂಜಾರ್ನಹಳ್ಳಿ ಬೈರಮಂಗಲದ ರೈತರು ಕೂಡ ಡಿ ಕೆ ಶಿವಕುಮಾರ್ ಅವರು ನಿಮ್ಮ ಕೈಲಿ ಬರೀ ಧಿಕ್ಕರ ಕೂಕಾಗೋದು ಏನು ಮಾಡೋಕ್ಕಾಗತ್ತೆ ಅನ್ನುವಂಥ ಒಂದು ದುರಹಂಕಾರದ ದಾರ್ಷ್ಟ್ಯದ ದರ್ಪದ ಮಾತನ್ನು ನಾವು ಸವಾಲಾಗಿ ತಗೊಂಡಿದ್ದೀವಿ ನಮ್ಮ ಯಾವ ರೈತರು ಕೂಡ ನಿಮ್ಮ ಬಲವಂತದ ಭೂ ಸ್ವಾಧೀನಕ್ಕೆ ಬೆಂಬಲ ಕೊಡುವುದಿಲ್ಲ ನಮ್ಮದು ಒಪ್ಪಿಗೆ ಇಲ್ಲ ರೈತ ಸಮುದಾಯದ ಒಪ್ಪಿಗೆ ಇಲ್ಲದೇ ಅದು ಯಾವ ರೀತಿಯಲ್ಲಿ ನಮ್ಮ ಭೂಮಿ ತಕ್ಕೊಳ್ತೀಯ ಅಂತಕ್ಕಂಥ ಒಂದು ಸವಾಲನ್ನು ಈ ಸಂದರ್ಭದಲ್ಲಿ ನಾವು ಆಗ್ತಾ ಇದು ಕೇವಲ ಬಿಡದಿ ಕಂಚಕರ್ನಹಳ್ಳಿ ಬೈರಮಂಗಲದ ರೈತರ ಸಮಸ್ಯೆ ಅಂತೇಳಿ ನಾವು ಭಾವಿಸಲ್ಲ ಇದು ಒಂದು ರಾಜ್ಯದ ರೈತ ಚಳವಳಿಯ ಒಂದು ಸಮಸ್ಯೆ ಅಂತೇಳಿ ನಾವು ಭಾವಿಸ್ತೀವಿ ಇಡೀ ದೇಶದ ರೈತರ ಒಂದು ಚಳವಳಿ ಅಂತೇಳಿ ನಾವು ಭಾವಿಸ್ತೀವಿ ಯಾಕೆಂದರೆ ದೇಶದ ಅತಿ ದೊಡ್ಡ ಎರಡನೇ ಶ್ರೀಮಂತ ರಾಜಕಾರಣಿ ಕಾರ್ಪೊರೇಟ್ ಶ್ರೀಮಂತ ರಾಜಕಾರಣಿ ಬೆಂಬಲವಾಗಿ ನಿಂತು ಎಂಥದ್ದೇ ದೌರ್ಜನ್ಯ ಮತ್ತು ದರ್ಪ ನಡೆಸಿ ಕಿತ್ಕೋ ಭೂಮಿ ಕಿತ್ಕೋಬೇಕು ಅನ್ನುವಂಥ ಒಂದು ಇದನ್ನ ಕೇವಲ ಒಂದು ಹಳ್ಳಿಯವರು ಒಂದು ತಾಲೂಕ್ನವರು ಹೋರಾಟ ಮಾಡಿ ನಾವು ಗೆಲ್ಲೋಕ್ಕಾಗುದಿಲ್ಲ ಅಂತಕ್ಕಂಥದ್ದು ನಮಗೆ ಚೆನ್ನಾಗಿ ಗೊತ್ತಿದೆ ಅದಕ್ಕಾಗಿ ಇಡೀ ರಾಜ್ಯದ ರೈತರನ್ನು ಒಗ್ಗೂಡಿಸೋದಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘ ಸಂಯುಕ್ತ ಹೋರಾಟ ಕರ್ನಾಟಕ ಶ್ರಮಿಸ್ತದೆ ಮತ್ತು ಈ ಭೂಮಿಯನ್ನು ನಮ್ಮ ಪ್ರಾಣ ಕೊಟ್ಟರು ಕೂಡ ಬಿಡೋದಿಲ್ಲ ಅಂತೇಳಿ ಡಿ ಕೆ ಶಿವಕುಮಾರ್ಗೆ ನಾವು ಸವಾಲಾಗ್ತಾ ಇದ್ವಿ ಸರ್ಕಾರಗಳು ಬರ್ತವೆ ಹೋಗ್ತವೆ ಹಿಂದಿನ ಸರ್ಕಾರಗಳಲ್ಲೂ ಈ ರೀತಿ ಯೋಚನೆ ಮಾಡಿದಾಗ ರೈತರ ವಿರೋಧದ ಕಾರಣಕ್ಕಾಗಿ ಅವ್ರು ಮುಂದುವರೆದಿಲ್ಲ ಈಗಲೂ ಕೂಡ ರೈತರು ಸ್ಪಷ್ಟವಾಗಿದ್ದಾರೆ ಬೇಕಾದರೆ ನೀವು ಇಂಟೆಲಿಜೆನ್ಸಿ ಅವರಿವ್ರ ಮುಖಾಂತರ ನೀವು ವರದಿಗಳು ತರಿಸ್ಕೋಬೋದು ಲಿಖಿತವಾಗಿ ನಮ್ಮ ವಿರೋಧವನ್ನು ದಾಖಲು ಮಾಡಿ ಪ್ರತಿಯೊಬ್ಬ ಖಾತೆದಾರರನ್ನು ಕೂಡ ನಾವು ಸಂಘಟನೆ ಮಾಡಿ ತಳಮಟ್ಟದಲ್ಲಿ ಬಲಿಷ್ಠವಾದ ಸಂಘಟನೆ ಮಾಡ್ತೀವಿ ಇಡೀ ರಾಜ್ಯದ ರೈತರ ಕಾರ್ಮಿಕರ ದಲಿತರ ಮಹಿಳೆಯರ ವಿದ್ಯಾರ್ಥಿಗಳ ಯುವ ಜನರ ಎಲ್ಲರ ಒಂದು ಬೆಂಬಲವನ್ನು ಪಡೀತಕ್ಕಂಥ ರೀತಿಯಲ್ಲಿ ನಮ್ಮ ಹೋರಾಟದ ಸ್ವರೂಪವನ್ನು ಬದಲಾಯಿಸ್ತೀವಿ ನಮ್ಮ ಶಾಂತಿಯುತವಾದಂತ ಒಂದು ತಾಳ್ಮೆ ಇರ್ತಕ್ಕಂಥ ಶಾಂತಿ ಪ್ರಿಯ ಜನರನ್ನ ಇವತ್ತು ಕೆಣಕಿದ್ದಾರೆ ದರ್ಪದ ಮಾತುಗಳಾಡದ್ರ ಮುಖಾಂತರ ಅದೇ ದರ್ಪದ ಮೂಲಕ ನಾವು ಉತ್ತರ ಕೊಟ್ಟು ಈ ಭೂಮಿಯನ್ನು ಉಳಿಸ್ಕೋತೀವಿ ಪ್ರಾಣ ಕೊಟ್ಟರು ಕೂಡ ನಾವು ಭೂಮಿ ಬಿಡೋದಿಲ್ಲ ದರ್ಪ ದುರಾಂಕಾರಕ್ಕೆ ಇವತ್ತಿನ ಕಾಲದಲ್ಲಿ ಅವಕಾಶ ಇಲ್ಲ ಅಂತವ್ರು ಕೂಡ ಮಣ್ಣಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳ್ತಾ ಇದ್ವಿ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ